ಮಣಿಪಾಲದ ಮಾಹೆ ವಿಶ್ವವಿದ್ಯಾಲಯ ಆಯೋಜಿಸಿದ್ದ ಏಳನೇ ಆವೃತ್ತಿಯ ಮ್ಯಾರಥಾನ್ಗೆ ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಹಾಗೂ ಶಾಸಕ ಯಶ್ಪಾಲ್ ಸುವರ್ಣ ಚಾಲನೆ ನೀಡಿದರು. ಭಾರತ ಸೇರಿದಂತೆ ಅನೇಕ ದೇಶಗಳ ಕ್ರೀಡಾಪಟುಗಳು ಮ್ಯಾರಥಾನ್ನಲ್ಲಿ ಭಾಗಿಯಾಗಿದ್ದರು. ನಲವತ್ತೆರಡು ಕಿಲೋಮೀಟರ್, ಇಪ್ಪತ್ತೊಂದು ಕಿಲೋಮೀಟರ್, ಐದು ಹಾಗೂ ಮೂರು ಕಿಲೋಮೀಟರ್ ಮ್ಯಾರಥಾನ್ನಲ್ಲಿ ಸಹಸ್ರಾರು ಓಟಗಾರರು, ಕ್ರೀಡಾಪಟುಗಳು, ವಿಶೇಷ ಚೇತನರು ಸೇರಿದಂತೆ ಹಲವು ಮಂದಿ ಪಾಲ್ಗೊಂಡಿದ್ದರು.
That is one part.
ಬಳಿಕ ದೂರದರ್ಶನದೊಂದಿಗೆ ಓಟಗಾರ ಕೃಷ್ಣರಾಜ್ ತಂತ್ರಿ, ಯಕೃತ್ತಿನ ಕಸಿ ಮಾಡಿಸಿಕೊಂಡಿದ್ದೇನೆ. ವೈದ್ಯರ ಸಲಹೆ ಮೇರೆಗೆ ಮೂರು ತಿಂಗಳಿನಿಂದ ಅಭ್ಯಾಸ ಮಾಡಿ ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದೇನೆ. ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿ ಎಂದು ಅವರು ತಿಳಿಸಿದರು.
ತುಂಬಾ ಅವೇರ್ನೆಸ್ ಇದರಿಂದ, ಯಾಕೆಂದ್ರೆ ಮುಂದೆ ಅವರಿಗೆ ಫಿಟ್ನೆಸ್ನ ಬಗ್ಗೆ ಇದೊಂದು ಅವೇರ್ನೆಸ್ ಕ್ಯಾಂಪೇನ್. ಇನ್ನೂ ಜನ ಬರಬೇಕು, ಎಲ್ಲರೂ ಇಂಥ ಮ್ಯಾರಥಾನ್ ವರ್ಷಕ್ಕೊಮ್ಮೆ ಅಲ್ಲ, ಆರಾರು ತಿಂಗಳಿಗೊಮ್ಮೆ ಆದರೂ ಜನಗಳು ಬರ್ತಾರೆ.
ಇಲ್ಲದಿದ್ದರೆ ಒಂದು
ರಿಕ್ಷಾ ಚಾಲಕ ಮಾಧವ, ದಿನನಿತ್ಯ ಓಟದ ಅಭ್ಯಾಸ ಅಳವಡಿಸಿಕೊಳ್ಳುವುದರಿಂದ ಉತ್ತಮ ನಿದ್ರೆ, ಜೀರ್ಣಶಕ್ತಿ ಮತ್ತು ಕೈಕಾಲುಗಳಿಗೆ ಬಲ ತುಂಬಲು ಸಹಕಾರಿಯಾಗಲಿದೆ ಎಂದರು.
ನಂದು ಎಕ್ಸ್ಪೀರಿಯನ್ಸ್ ಅನ್ನು ನಾನೊಬ್ಬ ನಿಜವಾಗ್ಲೂ ಹೇಳ್ತೇನೆ, ಆಟೋ ಡ್ರೈವರ್, ರಿಕ್ಷಾ ಡ್ರೈವರ್ ನಾವು. ಆದರೂ ಸಹ ಈಗ ನಾನು ಆರೋಗ್ಯವಾಗಿದ್ದೇನೆ, ಏನು ಕಾಯಿಲೆ ಇಲ್ಲ, ಒಳ್ಳೆ ನಿದ್ದೆ, ಒಳ್ಳೆ ಮೇಯ್ನ್ ನಿದ್ದೆ ಮನುಷ್ಯ ಬೇಕಾದ್ದು, ಅದೇ ಜಾಗಿಂಗೇ ಮುಖ್ಯ. ಇದು ನಂದು ಹ್ಯಾಬಿಟ್.
ಹಿರಿಯ ಓಟಗಾರ್ತಿ ಅರುಣಕಲಾ, ಇದುವರೆಗೂ ಏಳು ದೇಶಗಳಲ್ಲಿ ಮ್ಯಾರಥಾನ್ನಲ್ಲಿ ಪಾಲ್ಗೊಂಡಿದ್ದೇನೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಮ್ಯಾರಥಾನ್ ಪೂರಕ ಎಂದು ಅವರು ತಿಳಿಸಿದರು.
ಗೊತ್ತಾಯ್ತು. ಆ ನಂತರ ನಾನು ಎರಡು ಸಾವಿರದ ಆರರಿಂದ ಫುಲ್ ಮ್ಯಾರಥಾನ್ ಇದು ಮಾಡಿದ್ದೇನೆ. ಇವತ್ತು ನನಗೆ ಟ್ವೆಂಟಿ ಒನ್ ಕಿಲೋಮೀಟರ್ ಮ್ಯಾರಥಾನ್ ಮಾಡುತ್ತೆ. ಇವತ್ತು ಇಲ್ಲಿ ಮಾಹೆಯಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ನಡೀತದೆ.
ಇರಾನ್ ವಿದ್ಯಾರ್ಥಿನಿ ಐನಾಸ್, ಮೊದಲ ಬಾರಿ ಐದು ಕಿಲೋಮೀಟರ್ ಮ್ಯಾರಥಾನ್ನಲ್ಲಿ ಪಾಲ್ಗೊಂಡು ಪದಕ ಪಡೆದಿರುವುದು ಖುಷಿ ಕೊಟ್ಟಿದೆ ಎಂದರು.
And actually, uh, I love the vibe, like all of the uh, runners and all of the, they were just so encouraging and so welcoming. So actually, I really suggest everyone for the next year to come and attend this marathon.
ವಿದ್ಯಾರ್ಥಿ ಇಶಾನ್ ಕಳೆದ ಮೂರು ವರ್ಷಗಳಿಂದ ಮ್ಯಾರಥಾನ್ನಲ್ಲಿ ಭಾಗವಹಿಸುತ್ತಿರುವುದಾಗಿ ತಿಳಿಸಿದರು.
ಕಂಪ್ಲೀಟ್ ತ್ರೀ ಕೆ ಮಾಡಿದೆ, ಕಂಪ್ಲೀಟ್ ಆಗಿ ತುಂಬ ಚೆನ್ನಾಗಿ ಅನಿಸ್ತು. ನೆಕ್ಸ್ಟ್ ಟೈಮ್ ಎಲ್ಲರೂ ಜಾಯ್ನ್ ಆಗಿ, ಚೈಲ್ಡ್ಹುಡ್ಡಿಂದ ಮಾಡಿ ಮಾಡಿ ಗೊತ್ತಾಗಿದೆ, ಮನೇಲೆಲ್ಲ ಜಾಗಿಂಗ್ ಮಾಡ್ತೀರಿ, ಚೆನ್ನಾಗಿ ಅನಿಸ್ತು.
ಮಾಹೆಯ ಸಹ ಕುಲಾಧಿಪತಿ ಡಾಕ್ಟರ್ ಎಚ್ಎಸ್ ಬಲ್ಲಾಳ್, ಕಳೆದ ಒಂಬತ್ತು ವರ್ಷಗಳಲ್ಲಿ ಏಳನೇ ಮ್ಯಾರಥಾನ್ ಇದಾಗಿದೆ. ಹದಿನೇಳು ಸಾವಿರಕ್ಕೂ ಹೆಚ್ಚು ಓಟಗಾರರು ಪಾಲ್ಗೊಂಡಿದ್ದರು. ಜನರಲ್ಲಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿತ್ತು ಎಂದು ಮಾಹಿತಿ ನೀಡಿದರು.
ಈ ಮ್ಯಾರಥಾನ್ ನಡೆಸ್ತೇವೆ. ಇವಾಗಲೇ ಹೇಳಿದ ಹಾಗೆ ಆರೋಗ್ಯ, ಮುಖ್ಯವಾಗಿ ಆರೋಗ್ಯ, physical fitness and mental fitness ಅಂತ ಒಂದು ಉದ್ದೇಶದಿಂದ ನಾವು ಪ್ರತಿ ವರ್ಷ ಇದನ್ನು ಫೆಬ್ರವರಿ ಎರಡನೇ ಶ ಆದಿತ್ಯವಾರ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ.